ಕೋವಿಡ್ ಕೋವಿಡ್ ಟೈಮಲ್ಲಿ ನಿಮ್ಮದು ರಕ್ತ ದಪ್ಪ ಆಗ್ತದೆ. ಸೊ ಕೋವಿಡ್ ಇರಬೇಕಾದ ಪೇಷಂಟ್ಸಿಗೆ ರಕ್ತ ದಪ್ಪ ಇರ್ತದೆ. So Covid itself can cause M I. So ಕೋವಿಡಿಂದ ತುಂಬ ಜನ ಎಮ್ ಐ ಆಗಿದ್ದಾರೆ, ಅಂದರೆ ಹಾರ್ಟ್ ಅಟ್ಯಾಕ್ ಆಗಿ ತೀರಿದ್ದಾರೆ. ಸೊ ಅದು ಕೆಲವೊಬ್ಬರಿಗೆ ಕೋವಿಡಿಂದನೇ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಬಟ್ ಕೋವಿಡ್ ವ್ಯಾಕ್ಸಿನಿಂದ ಆಗಿದೆ ಇಲ್ಲ ಅಂತ ಇನ್ನೂ ತನಕ ಕನ್ಫರ್ಮೇಷನ್ ಇಲ್ಲ, ಮತ್ತು ಇನ್ನೂ ನಮ್ಮ ಹತ್ರ ಯಾವುದೂ ರಿಪೋರ್ಟ್ಸ್ ಇಲ್ಲ ಅದ್ರ ಬಗ್ಗೆ, ನಾವು ಪಬ್ಲಿಕೇಶನ್ಸ್ ಯಾವುದೂ ಇಲ್ಲ.
ಕನ್ಫರ್ಮ್.
ಸೊ ನಾವು ನೋಡ್ತಾ ಇರೋದು ಕೊಲೆಸ್ಟ್ರಾಲು ನಿಮ್ಮ ಚರ್ಮದ ಕೊಲೆಸ್ಟ್ರಾಲ್ ಅಲ್ಲ, ರಕ್ತದ ಕೊಲೆಸ್ಟ್ರಾಲು. ತೆಳ್ಳಗಿರ್ತಾರೆ, ಫುಲ್ ತೆಳ್ಳಗಿರ್ತಾರೆ, ಅಂಥವ್ರು ಸಹಿತ ರಕ್ತದ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಸೊ ಅಂಥವರಿಗೂ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್. ಈವನ್ ನಾನ್ ವೆಜಿಟೇರಿಯನ್ ಸಹಿತ ಫಿಶ್ ಒಳ್ಳೆಯದು, ಚಿಕನ್ನು ಮಟನ್ ಒಳ್ಳೆಯದಲ್ಲ.
ಹ್ಞೂ ಒಳ್ಳೆಯದಲ್ಲ.
ಸೊ ಫಿಶನ್ನು ತಿನ್ಬೋದು. ಫಿಶ್ ಇನ್ಫ್ಯಾಕ್ಟ್ ನಾವು ಹೇಳ್ತೀವಿ ಹಾರ್ಟಿನ ಪೇಷಂಟ್ ಇದ್ದವರಿಗೆ ಮೀನು ತಿನ್ನಿರಿ, ಒಳ್ಳೆಯದು.
ಹ್ಞೂ. ಈಗ ಹಾರ್ಟ್ ಅಟ್ಯಾಕ್ ಆಗಿ ಎಂಜಿಯೋಗ್ರಾಮ್ ಆಗಿರ್ತದೆ, ಇದು ಮಾಡಿರ್ತಾರೆ, ಅವ್ರಿಗೆ ಮತ್ತೆ ರಿಸ್ಕ್ ಇರ್ಬೋದು ಸರ್, ಮುಂದೆ ಸ್ಟಂಟನ್ನು ಕೂರಿಸಿರ್ತಾರೆ.
ಹ್ಞೂ ಸೊ ಆ್ಯಂಜಿಯೋಗ್ರಾಮ್ ಅಂದರೆ ಇದು ಫೈನಲ್ ಅಂದರೆ ಕೊರೋನರಿ ಆ್ಯಂಜಿಯೋಗ್ರಾಮ್ ಅಂತ ಅಂತೀವಿ ನಾವು. ಸೊ ಅದು ಒಂದು ಸಣ್ಣ ಟೆಸ್ಟ್. ಅದು ನಾವು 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 ಹಾರ್ಟ್ ನಾವು ಕಾರ್ಡಿಯಾಲಜಿಸ್ಟ್ ನಾವೇನು ಮಾಡ್ತೀವಿ ಅಂದರೆ ನಾವು ಕೊಯ್ಯುವಂಥ ಏನು ಪ್ರೊಸೀಜರ್ ಅಲ್ಲ ಇದು.
ಹ್ಞೂ
ಸಣ್ಣ ಕೈಯಲ್ಲಿ ಇಂಜೆಕ್ಷನ್ ಕೊಡ್ತೀವಿ. ಕೈಯಲ್ಲಿ ಇಂಜೆಕ್ಷನ್ ಕೊಟ್ಟು ಅಲ್ಲಿಂದ ವೈರ್ ಪಾಸ್ ಮಾಡಿ ಹಾರ್ಟಿಗೆ ಎಕ್ಸ್ರೇ, ಹಾರ್ಟಿನ ಎಕ್ಸ್ರೇ ನೋಡ್ತೀವಿ ಅಷ್ಟೇ. ಸೊ ಹಾರ್ಟಿನ ಎಕ್ಸ್ರೇ ನೋಡಾಗ ನೋಡಿದಾಗ ನಿಮ್ಮದು ಬ್ಲಾಕ್ ಇದೆಯಾ ಇಲ್ಲ ಅಂತ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಸೊ ಹಾರ್ಟಲ್ಲಿ ಎಷ್ಟು ಪರ್ಸೆಂಟೇಜ್ ಬ್ಲಾಕ್ ಇದೆ, ಐವತ್ತು ಪರ್ಸೆಂಟು, ಎಪ್ಪತ್ತು ಪರ್ಸೆಂಟು, ಹಂಡ್ರೆಡ್ ಪರ್ಸೆಂಟ್, ಎಷ್ಟು ಪರ್ಸೆಂಟ್ ಬ್ಲಾಕ್ ಇದನ್ನು ನಮಗೆ ಕೊರೋನರಿ ಆ್ಯಂಜಿಯೋಗ್ರಾಮಲ್ಲೇ ಗೊತ್ತಾಗೋದು. ಸೊ ಕೊರೋನರಿ ಆ್ಯಂಜಿಯೋಗ್ರಾಮ್ ಅಂದರೆ ಟೆಸ್ಟು. ಸೊ ಟೆಸ್ಟು ಅದಕ್ಕೆ ಟ್ರೀಟ್ಮೆಂಟು ಕೊರೋನರಿ ಆ್ಯಂಜಿಯೋಪ್ಲಾಸ್ಟಿ ಅಂತ ಅಂತಾರೆ. ಸೊ ಟ್ರೀಟ್ಮೆಂಟ್ ಏನಂದರೆ ನಿಮಗೆ ಎಲ್ಲಿ ಬ್ಲಾಕ್ ಆಗಿರ್ತದೆ ಆ ಬ್ಲಾಕಿಗೆ ನಾವು ಅಲ್ಲಿ ಒಂದು ಸ್ಟೆಂಟ್ ಅಂತ ಕೂಡಿಸ್ತೀವಿ. ಆ ಸ್ಟೆಂಟ್ ಕೂಡಿಸೋದ್ರಿಂದ ನಿಮ್ಮದು ಬ್ಲಾಕು ಕ್ಲಿಯರ್ ಆಗುತ್ತೆ. ಸೊ ಸ್ಟೆಂಟ್ ಏನಾಗ್ತಂದ್ರೆ ಅಂದರೆ ಮೆಟಲ್ ಥರ ಮೆಶ್ ಇರುತ್ತೆ. ಸೊ ನಿಮ್ಮದು ರ ರಕ್ತನಾಳ ಒಳಗಡೆ ಸ್ಟೆಂಟ್ ಹಾಕೋದ್ರಿಂದ ನಿಮ್ಮದು ಬ್ಲಾಕ್ ಏನಿದ್ರೆ ಓಪನ್ ಆಗಿ ರು ರಕ್ತ ಸರಿಯಾಗಿ ಸಲೀಸಾಗಿ ಹೋಗ್ತದೆ.
ಸರಾಗವಾಗಿ ಹೋಗ್ತದೆ.
ಆ್ಯಂಡ್ ಸ್ಟೆಂಟ್ ಏನಿರ್ತದಲ್ಲ ಅದು ಮೆಟಲಿಂದ ಇರ್ತದೆ, ಅದು ಸಹಿತ ನಿಮ್ಮದು ಅಂದರೆ ಡ್ರಗ್ ಬಿಡ್ತದೆ ಅದು, ಅಂದರೆ ರಕ್ತ ತೆಳು ಮಾಡೋ ಥರ ಡ್ರಗ್ಗು ಸಹಿತ ಅಲ್ಲಿಂದನೇ ಬಿಡ್ತದೆ, ಡ್ರಗ್ಗು ಇರ್ತದೆ ಒಳಗಡೆ.
ಓ, ಡ್ರಗ್ಗು ಇರ್ತದೆ. ಹಾಂ ಹಾಂ ಹಾಂ.
ಸೊ ನೀವು ಬ್ಲಾಕ್ ಮುಂದೂ ಸಹಿತ ಬ್ಲಾಕ್ ಆಗದೆ ಥರ ಪ್ರಿವೆಂಟು ಮಾಡ್ತದೆ.
ಹ್ಞೂ ಹ್ಞೂ
ಸೊ ಅದು ಸ್ಟೆಂಟ್. ಸೊ ಬಟ್ ಏನಾಗ್ತದೆ ಅಂದರೆ ನೀವು ಯಾವಾಗ ಆ್ಯಂಜಿಯೋಪ್ಲಾಸ್ಟಿ ಆದ ನಂತರ ನೀವು ಲೈಫ್ ಲಾಂಗ್ ರಕ್ತ ತೆಳು ಮಾಡೋ ಟ್ಯಾಬ್ಲೆಟ್ ಅಂತೂ ಕಂಟಿನ್ಯೂ ಮಾಡಬೇಕಾಗ್ತದೆ.
ಹ್ಞೂ.
ಬಟ್ ಆದರೂ ಸಹಿತ ಇದ್ರ ಮೇಲೂ ಸಹಿತ ಮತ್ತೊಮ್ಮೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ಸು ಇರುತ್ತೆ. ಹಾರ್ಟ್ ಅಟ್ಯಾಕ್ ಆಗಿ ಆ್ಯಂಜಿಯೋಪ್ಲಾಸ್ಟಿ ಮಾಡಿದ ನಂತರನೂ ಸಹಿತ ಅವರಿಗೆ ಇನ್ನೂ ಸಹಿತ ಹಾರ್ಟ್ ಅಟ್ಯಾಕ್ ರಿಸ್ಕು ಇರುತ್ತೆ.
ಓ ಹೋ ಹೋ.
ಸೊ ಆಲ್ಮೋಸ್ಟ್ ಒಂದು ಫೈವ್ ಪರ್ಸೆಂಟ್ ರಿಸ್ಕು ನೂರರಲ್ಲಿ ಐದು ಜನರಿಗೆ ನೆಕ್ಸ್ಟ್ ಅಟ್ಯಾಕ್ ಆಗೋದು ಚಾನ್ಸಸ್ ಇರುತ್ತೆ.
ಹ್ಞೂ
ಯಾಕಂದರೆ ಒಂದಂದರೆ ನೀವು ಟ್ಯಾಬ್ಲೆಟ್ ಬಿಡೋದ್ರಿಂದ ಟ್ಯಾಬ್ಲೆಟ್ ಬಿಡೋದ್ರಿಂದ ಮತ್ತೆ ಬ್ಲಾಕ್ ಬರ್ಬೋದು, ಇಲ್ಲಾಂದರೆ ನೀವು ಬಿ ಪಿ ಶುಗರ್ ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಇನ್ನೊಮ್ಮೆ ಬ್ಲಾಕ್ ಬರ್ಬೋದು, ಇಲ್ಲಾಂದರೆ ನೀವು ರೆಗ್ಯುಲರ್ ಆಗಿ ಇದನ್ನೆಲ್ಲ ಫಾಲೋ ಮಾಡಿಲ್ಲ ಅಂದರೆ ಸೇಮ್ ಹಾಕಿದ ಸ್ಟೆಂಟಲ್ಲೇ ಮತ್ತೊಮ್ಮೆ ಬ್ಲಾಕ್ ಬರ್ಬೋದು. ಸೊ ಸ್ಟೆಂಟ್ ಹಾಕಿದ್ರಲ್ಲೇ ಮತ್ತೊಮ್ಮೆ ಬ್ಲಾಕ್ ಬರ್ಬೋದು, ಇಲ್ಲಾಂದರೆ ಹೊಸನೂ ಬ್ಲಾಕ್ ಬರ್ಬೋದು ಹಾಗೆ. ಸೊ ಅದರ್ ದನ್ that ನೀವು ಫಾಲೋ ಎಲ್ಲ ಫಾಲೋ ಮಾಡಿದ್ರೆ ಯೂಶ್ವಲಿ ಬರಲ್ಲ. ಸೊ ಯೂಶ್ವಲಿ ಸ್ಟೆಂಟ್ ಹಾಕ್ತೀವಲ್ಲ, ಅದು ಲೈಫ್ ಲಾಂಗು. ಸೊ ನೀವು ಟ್ಯಾಬ್ಲೆಟ್ ತೊಗೊಳ್ತಾ ಇರೋದು ಲೈಫ್ ಲಾಂಗೆ. ಸೊ ಹಾಗೆ ಸೊ ನೀವು ರಕ್ತ ತೆಳ್ಳು ಮಾಡೋ ಟ್ಯಾಬ್ಲೆಟ್ ತೊಗೊಳ್ತೀರಿ, ಲೈಫ್ ಲಾಂಗೇ ತೊಗೊಳ್ಬೇಕಾಗ್ತದೆ. ಸೊ ನಿಮ್ಮದು ಸ್ಟೆಂಟು ಸಹಿತ ಆಲ್ಮೋಸ್ಟ್ ಲೈಫ್ ಲಾಂಗೇ ಇರುತ್ತೆ. ಸೊ ಏನು ಬ್ಲಾಕ್ ಆಗಲ್ಲ, ತುಂಬ ಜನರಿಗೆ ಏನೂ ಆಗಲ್ಲ. ಸೊ ಒಂದು ಐದು ಮೂರಿಂದ ಐದು ಪರ್ಸೆಂಟ್ ರಿಸ್ಕ್ ಇರುತ್ತೆ ನೆಕ್ಸ್ಟ್ ಅಟ್ಯಾಕ್ ಆಗಲಿಕ್ಕೆ.
ಅವರು ತೋರಿಸ್ತಾ ಇರ್ಬೇಕು ಸರ್ ರೆಗ್ಯುಲರ್ ಆಗಿ.
ತೋರಿಸ್ತಾರೆ ರೆಗ್ಯುಲರ್. ನಾವು ನಾವು ಹಾರ್ಟ್ ಅಟ್ಯಾಕ್ ಆ್ಯಂಜಿಯೋಪ್ಲಾಸ್ಟಿ ಮಾಡಿದಂಥವ್ರಿಗೆ ಆರು ಆರು ತಿಂಗಳ ಇಲ್ಲಾಂದ್ರೆ ಒಂದು ವರ್ಷಕ್ಕೆ ಒಂದು ಸಲ ಕರಿತಾ ಇರ್ತೀವಿ, ಎಕೋ ಮತ್ತು ಹಾರ್ಟಿಂದ ಇ ಸಿ ಜಿ ಎಲ್ಲ ಮಾಡಲಿಕ್ಕೆ.
ಹ್ಞೂ ಹ್ಞೂ ಈಗ ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೆ ಮೊದಲಿಗೆ ಕೇಳೋದು ನೀವು ನೀವು ಮದ್ಯಪಾನ ಮಾಡ್ತೀರಾ, ಧೂಮಪಾನ ಮಾಡ್ತೀರಾ ಅಂತ ಕೇಳ್ತೀರಿ.
ಹ್ಞೂ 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 ಹ್ಞೂ
ಆದರೆ ಭಾಳಷ್ಟು ಜನಕ್ಕೆ ಇವು ಯಾವುದೂ ಚಟ ಇಲ್ದಿದ್ದವರಿಗೆ ಈಗ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನೀವೇನಂತೀರಾ?
ಕೆಲವೊಮ್ಮೆ ಈಗ ಹಾರ್ಟ್ ಅಟ್ಯಾಕ್ ಅದೇ ಮೇನ್ಲಿ ಅದು ಸ್ಮೋಕಿಂಗು ಆಲ್ಕೋಹಾಲು ರೀಸನ್ ಇದೆ. ಬಟ್ ಈಗ ಸ್ಮೋಕಿಂಗ್ ಇಲ್ಲದೇ ಇದ್ರೂ ಸಹಿತ ಏನೋ ಪೊಲ್ಯೂಷನಿಂದನೂ ಸಹಿತ ಕೆಲವೊಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಗೋದು ರಿಪೋರ್ಟ್ಸ್ ಬಂದಿದೆ. ಸೊ ನಮ್ಮದು ಏರ್ ಪೊಲ್ಯೂಷನಿಂದನೂ ಸಹಿತ ಹಾರ್ಟ್ ಅಟ್ಯಾಕಿಂದು ಸ್ವಲ್ಪ ಪೇಪರ್ಸು ರಿಪೋರ್ಟ್ಸು ಇದೆ.
ಹ್ಞೂ
ಆ್ಯಂಡ್ ಫ್ಯೂ ಕಾನ್ಫ್ಲಿಕ್ಟಿಂಗ್ ಥಿಯರೀಸ್ ಅದು ವ್ಯಾಕ್ಸಿನಿಂದನೂ ಆಗಿದೆಯಾ ಇಲ್ಲ ಅಂತ ಅದ್ರ ಬಗ್ಗೆನೂ ಹೇಳ್ತಿದ್ದಾರೆ. ಬಟ್ ಏನೂ ಎವಿಡೆನ್ಸ್ ಏನಿಲ್ಲ. ಸೊ ಮೇನ್ಲಿ ಇದರಿಂದನೇ ಈವನ್ ನಾನ್ ಸ್ಮೋಕರಿಗೂ ಆಗ್ತಾಯಿದೆ, ಬಟ್ ಕಡಿಮೆ ರಿಸ್ಕ್ ಕಡಿಮೆ ಇರ್ತದೆ ನೀವು ಒಂದು ಸಲ ಸ್ಮೋಕಿಂಗ್ ಇಲ್ಲ ಅಂದರೆ. ಬಟ್ ಮನೇಲಿ ಯಾರಾದರೂ ಸ್ಮೋಕಿಂಗ್ ಇದೆ ಮತ್ತು ನೀವು ಪ್ಯಾಸಿವ್ಲಿ ಸಹಿತ ಸ್ಮೋಕಿಂಗ್ ಆದರೂ ಸಹಿತ ರಿಸ್ಕಿ ಅದು.
ಸರ್, ಈಗ ಹೃದಯ ಈಗ ಹಾಸನದಲ್ಲಿ ನಾವು ನೋಡ್ತಾ ಇದ್ದೇವೆ, ದಿನನಿತ್ಯ ಒಂದು ಎರಡು ಮೂರು ಸಾವಾಗ್ತಾ ಇದೆ, ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಭಾಳಷ್ಟು ಜನ ಏನು ಮಾಡ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ ಅಂದರೆ, ವ್ಯಾಕ್ಸಿನ್ನಿಂದ, ಕೋವಿಡ್ ವ್ಯಾಕ್ಸಿನ್ ಏನು ಹಾಕ್ಸ್ಕೊಂಡಿರಲ್ಲ ಅದರಿಂದ ಬರ್ತಾ ಇದೆ ಅಂದ್ಕೊಂಡು ಭಾಳಷ್ಟು ಜನ ಗುಲ್ಲೆಬ್ಬಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆಯೂ ಸಹ ನೀಡಿದೆ, ಇದರಿಂದ ಬರ್ತಾ ಇಲ್ಲ, ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ಕಮಿಟಿಯನ್ನು ಮಾಡಿದೆ.
ಹ್ಞೂ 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 ಹ್ಞೂ
ಸೊ ಅದ್ರ ಬಗ್ಗೆ ನೀವೇನಂತೀರಾ?
ಅದೇ ಕೋವಿಡ್ ವ್ಯಾಕ್ಸಿನ್ನಿಂದ ಹೃದಯಾಘಾತ ಆಗಿದೆ ಅಂತ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಯಾವುದು ಯಾವುದು ಪೂರ್ವನಿಲ್ಲ.
ಪ್ರೂವ್ ಆಗಿಲ್ಲ.
ನಾವು ನಾವು ಏನು ಬೇಸಿಕಲಿ ನಮ್ಮದು ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ನು. ಸೊ ಯಾವಾಗ ನಿಮ್ಮದು ರಿಪೋರ್ಟ್ಸ್ ಇದೆ ಆ್ಯಂಡ್ ನೀವು ಪಬ್ಲಿಷ್ ಆಗಿದೆ, ಲಾರ್ಜ್ ಡಾಟಾ ಪಬ್ಲಿಷ್ ಆಗಿದೆ ಅಂದರೆ ಮಾತ್ರ ನಾವು ಬಿಲೀವ್ ಮಾಡ್ತೀವಿ. ಸೊ ಅದರ್ ದನ್ that ಕೋವಿಡಿಂದ ಅದರ್ವೈಸ್ ಕೋವಿಡ್ ವ್ಯಾಕ್ಸಿನಿಂದ ಇಲ್ಲದೇ ಇದ್ರೂ ಸಹಿತ ಕೋವಿಡ್ ಕೋವಿಡ್ ಟೈಮಲ್ಲಿ ನಿಮ್ಮದು ರಕ್ತ ದಪ್ಪ ಆಗ್ತದೆ. ಸೊ ಕೋವಿಡ್ ಇರಬೇಕಾದ ಪೇಷಂಟ್ಸಿಗೆ ರಕ್ತ ದಪ್ಪ ಇರ್ತದೆ. So Covid itself can cause M I. So ಕೋವಿಡಿಂದ ತುಂಬ ಜನ ಎಮ್ ಐ ಆಗಿದ್ದಾರೆ, ಅಂದರೆ ಹಾರ್ಟ್ ಅಟ್ಯಾಕ್ ಆಗಿ ತೀರಿದ್ದಾರೆ. ಸೊ ಅದು ಕೆಲವೊಬ್ಬರಿಗೆ ಕೋವಿಡಿಂದನೇ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಬಟ್ ಕೋವಿಡ್ ವ್ಯಾಕ್ಸಿನಿಂದ ಆಗಿದೆ ಇಲ್ಲ ಅಂತ ಇನ್ನೂ ತನಕ ಕನ್ಫರ್ಮೇಷನ್ ಇಲ್ಲ, ಮತ್ತು ಇನ್ನೂ ನಮ್ಮ ಹತ್ರ ಯಾವುದೂ ರಿಪೋರ್ಟ್ಸ್ ಇಲ್ಲ ಅದ್ರ ಬಗ್ಗೆ, ನಾವು ಪಬ್ಲಿಕೇಶನ್ಸ್ ಯಾವುದೂ ಇಲ್ಲ.
ಕನ್ಫರ್ಮ್. ದಪ್ಪ ಇರ್ತಾರೆ ಸರ್, ಫ್ಯಾಟ್ ಇರ್ತಾರೆ, ಅವರಿಗೆ ಹೃದಯ ರೋಗ ಬರುವಂಥ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ತಾರೆ.
ಹ್ಞೂ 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 ಹೌದು ಹೌದು ಹೌದು
ಕೆಲವರು ತೆಳ್ಳಗಿದ್ದವ್ರಿಗೂ ಬಂದಿರ್ತದೆ ಹೃದಯ ಕಾಯಿಲೆ, ಅದು ಹೇಗದು?
ಹೌದು ಹೌದು. ಸೊ ಇದು ಹಾಂ ಸೊ ಇದು ಏನಂದರೆ ನೀವು ದಪ್ಪ ಇದ್ದಾರೆ ತೆಳ್ಳಗಿದ್ದಾರೆ ಅಂದರೆ ಫೈನಲಿ ಮ್ಯಾಟ್ರ್ ಆಗೋದು ನಿಮ್ಮದು ರಕ್ತ ಹೃದಯ ರಕ್ತದಲ್ಲಿ ಕೊಲೆಸ್ಟ್ರಾಲು. ಸೊ ಕೆಲವೊಬ್ಬರಿಗೆ ನೀವು ತೆಳ್ಳಗಿರ್ತಾರೆ, ಅವರಿಗೂ ಸಹಿತ ನಿಮ್ಮ ಕೊಲೆಸ್ಟ್ರಾಲು ತುಂಬ ಜಾಸ್ತಿ ಇರ್ಬೋದು. ಸೊ ನಾವು ನೋಡ್ತಾ ಇರೋದು ಕೊಲೆಸ್ಟ್ರಾಲು ನಿಮ್ಮ ಚರ್ಮದ ಕೊಲೆಸ್ಟ್ರಾಲ್ ಅಲ್ಲ, ರಕ್ತದ ಕೊಲೆಸ್ಟ್ರಾಲು. ಸೊ ರಕ್ತದ ಕೊಲೆಸ್ಟ್ರಾಲಲ್ಲಿ ತೆಳ್ಳಗಿದ್ದವರು ಸಹಿತ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ, ಆ್ಯಕ್ಚುಲಿ ಎರಡು ಟೈಪ್ ಕೊಲೆಸ್ಟ್ರಾಲ್ ಇರುತ್ತದೆ, ಒಂದು ಒಳ್ಳೆ ಕೊಲೆಸ್ಟ್ರಾಲ್ ಮತ್ತು ಒಂದು ಕೆಟ್ಟ ಕೊಲೆಸ್ಟ್ರಾಲು. ಸೊ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಎಲ್ ಡಿ ಎಲ್ ಅಂತ ಅಂತೀವಿ, ಎಲ್ ಡಿ ಎಲ್ ಅಂತ, ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತ. ಸೊ ಇದೇ ಮೇನ್ ನಿಮ್ಮದು ರಿಸ್ಕ್ ಫ್ಯಾಕ್ಟ್ರ್ ಇರುವಂಥದ್ದು. ಕೆಲವೊಬ್ಬರಿಗೆ ತೆಳ್ಳಗಿರ್ತಾರೆ, ಫುಲ್ ತೆಳ್ಳಗಿರ್ತಾರೆ, ಅಂಥವ್ರು ಸಹಿತ ರಕ್ತದ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಸೊ ಅಂಥವರಿಗೂ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ.
ಅದಾದ ನಂತರ ಈಗ ಹಲ್ಲಿನ ಸಂಬಂಧ ಏನೋ ಹಲ್ಲಿನ ಕಾಯಿಲೆ ಇದ್ದರೆ, ಸಾರಿ, ಹಲ್ಲಿನ ತೊಂದರೆ ಇದ್ದವರಿಗೆ ಅವರಿಗೂ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಆ ರೀತಿ ಏನಿಲ್ಲ, ಆ ರೀತಿ ಏನು ಕೇಳಿಲ್ಲ, ಇಲ್ಲ ಹಾಗೇನಿಲ್ಲ.
ಸಿಮ್ಟಮ್ಸ್ ಹಾಗೇನಿಲ್ಲ, ಟೆನ್ಷನ್ ಮಾಡ್ಕೊಳ್ಬಾರ್ದು, ಅದರಿಂದ ಹಾರ್ಟ್ ಪ್ರಾಬ್ಲಮ್ ಆಗ್ತದೆ, ಅದು ಖರೇನ ನಿಜನಾ ಸರ್?
ಹ್ಞೂ ಹ್ಞೂ ಹೌದು. ಸೊ ಬೇಸಿಕ್ಲಿ ಟೆನ್ಷನ್ ಅಂದರೆ ಸ್ಟ್ರೆಸ್ಸು.
ಹ್ಞೂ
ಸ್ಟ್ರೆಸ್ಸಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಕೆಲವೊಬ್ಬರಿಗೆ ಬಿ ಪಿ ಬರುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ.
ಹ್ಞೂ
ನಿಮ್ಮದು ಬ್ಲಡ್ ಪ್ರೆಷರಿಂದ ನಿಮ್ಮದು ಹೃದಯ ಮೇಲೆ ಪೆಟ್ಟು ಬೀಳ್ತಾ ಹೋಗ್ತದೆ. ಎವ್ರಿ ಟೈಮ್ ಬ್ಲಡ್ ಪ್ರೆಷರಿಂದ ಹೃದಯದ್ದು ಮಾಂಸ ದಪ್ಪ ಆಗಲಿ ಶುರು ಆಗುತ್ತೆ. ಸೊ ಅದಕ್ಕೆ ನಾವು ಲೆಫ್ಟ್ ವೆಂಟ್ರಿಕಲ್ ಹೈಪರ್ಟ್ರೋಫಿ ಅಂತ ಅಂತೀವಿ, ಎಲ್ ವಿ ಎಚ್ ಅಂತ. ಸೊ ಬಿ ಪಿಯಿಂದ ನಿಮಗೆ ಸ್ಟ್ರೆಸ್ಸಿಂದ ರೆಗ್ಯುಲರ್ಲಿ ಕರೆಕ್ಟ್ ಟೈಮ್ ನಿದ್ರೆ ಆಗಲ್ಲ, ಸ್ಟ್ರೆಸ್ ತುಂಬ ಜಾಸ್ತಿ ಇರುತ್ತೆ ಅಂದರೆ ಅಂಥವರಿಗೆ ಯೂಶ್ವಲಿ ಬಿ ಪಿನೂ ಇರುತ್ತೆ most of the times. So B P ಇದ್ದವರಿಗೆ high chances of M I ಅಂದರೆ ಹಾರ್ಟ್ ಅಟ್ಯಾಕ್ ಬರೋ ಚಾನ್ಸಸ್ಸು ಇರುತ್ತೆ. ಬಟ್ ಅದೇ ಮೇನ್ಲಿ ಸ್ಟ್ರೆಸ್ಸು ಕಡಿಮೆ ಇರಬೇಕು, ಕರೆಕ್ಟಾಗಿ ಧ್ಯಾನ ಮಾಡಬೇಕು, ಮೆಡಿಟೇಷನ್ ಇರಬೇಕು, ತುಂಬ ಸ್ಟ್ರೆಸ್ ಇದ್ದರೆ ಕರೆಕ್ಟ್ ಟೈಮ್ ನಿದ್ರೆ ಮಾಡಬೇಕು. ಸೊ ಆ ರೀತಿ ಇದ್ರಿಂದ ನಿಮಗೆ ರಿಸ್ಕ್ ಕಡಿಮೆ ಆಗುತ್ತೆ. ಸೊ ಡೈರೆಕ್ಟ್ಲಿ ಕಾಂಟ್ರಿಬ್ಯೂಟ್ ಮಾಡಲ್ಲ, ಬಟ್ ಇಂಡೈರೆಕ್ಟ್ಲಿ ಹಾರ್ಟ್ ಅಟ್ಯಾಕಿಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು.
ಈಗ ಹೃದಯ ಸಂಬಂಧಿ ಕಾಯಿಲೆ ಇದ್ದವನು ಭಾಳಷ್ಟು ಹೆದರ್ಕೊಳ್ತಾನೆ, ನನಗೆ ಏನಾಗ್ತದೋ ಏನೋ ಅಂದ್ಕೊಂಡು.
ಹ್ಞೂ ಹ್ಞೂ ಹಾಂ ಸೊ ಸೊ ಅದೇ ಎಲ್ಲರಿಗೆ ಇಂಪಾರ್ಟೆಂಟ್ ವಿಷಯ ಹೇಳಬೇಕಂದ್ರೆ ಹಾರ್ಟ್ ಇದು ಹೃದಯ ಅಟ್ಯಾಕಿಗೆ ಟ್ರೀಟ್ಮೆಂಟ್ ಇದೆ, ಎಲ್ಲರಿಗೆ ಯಾರೂ ಹೆದರುವಂಥದ್ದು ಅವಶ್ಯಕತೆ ಇಲ್ಲ.
ಅವನೇನು ಮಾಡ್ಬೇಕು ಸರ್?
ಸೊ ನಿಮಗೆ ಅದಕ್ಕೆ ಇಂಪಾರ್ಟೆಂಟ್ ಅಂದರೆ ಹೃದಯ ಅಟ್ಯಾಕ್ ಆಗೋಕ್ಕಿಂತ ಮುಂಚೆನೇ ಚೆಕ್ ಮಾಡಿಸೋದು ಇಂಪಾರ್ಟೆಂಟು, ಸ್ಕ್ರೀನಿಂಗ್ ಮಾಡೋದು ಇಂಪಾರ್ಟೆಂಟು. ರಿಸ್ಕ್ ಇದ್ದವರಿಗೆ ಅಂದರೆ ಶುಗರ್, ಬಿ ಪಿ ಇದ್ದವರಿಗೆಲ್ಲ ಮುಂಚೆನೇ ಚೆಕ್ ಮಾಡುವಂಥದ್ದು ಇಂಪಾರ್ಟೆಂಟು. ಸೊ ಇನ್ನು ಅಟ್ಯಾಕ್ ಆಗೋಕ್ಕಿಂತ ಮುಂಚೆನೇ ನಾವು ಪಿಕಪ್ ಮಾಡಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಹಾಗೆ.
ಭಾಳಷ್ಟು ಜನ ಪಾಪ ಬಡವರು ಇರ್ತಾರೆ, ಮಧ್ಯಮ ವರ್ಗದವ್ರು ಇರ್ತಾರೆ, ಅವರಿಗೆ ಎಷ್ಟು ಖರ್ಚಾಗ್ತದೇನೋ ಈ ಭಯ ಇರ್ತದೆ.
ಹ್ಞೂ ಹ್ಞೂ
ಮಕ್ಕಳನ್ನ ಸಾಕು ದುಡಿತಾ ಇರ್ತಾರೆ, ಒಬ್ಬನೇ ದುಡಿಯೋನು ಇರ್ತಾನೆ, ಕಡಿಮೆ ಸಂಬಳದವನು ಇರ್ತಾನೆ.
ಹ್ಞೂ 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 ಹ್ಞೂ
ಓ ನಾನು ಹಾಸ್ಪಿಟ್ಲಿಗೆ ಹೋಗಿ ಇದು ಮಾಡಿದ್ರೆ ಡಾಕ್ಟ್ರೆಲ್ಲ ನನಗೆ ಇದು ಮಾಡಿಬಿಡ್ತಾರೆ, ಸುಲಿದು ಬಿಡ್ತಾರೆ, ಇಂಥ ತಪ್ಪು ಕಲ್ಪನೆಗಳೆಲ್ಲ ಇದ್ದಾವೆ.
ಹ್ಞೂ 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 ಸೊ ನಮ್ಮದು ಟ್ರೀಟ್ಮೆಂಟು ನಾವು ಏನು ಆ್ಯಂಜಿಯೋಪ್ಲಾಸ್ಟಿ ಮಾಡುತ್ತೀವಿ, ಅದು ಈಗ ಎಲ್ಲ ಬಿ ಪಿ ಎಲ್ ಅಂದರೆ ಬಿಲೋ ಪವರ್ಟಿ ಲೆವೆಲ್ ಇದ್ದವರಿಗೆಲ್ಲ ಮತ್ತು ಆಯುಷ್ಮಾನ್ ಕಾರ್ಡ್ ಇದ್ದವರಿಗೆಲ್ಲರಿಗೆ ನಾವು ಫ್ರೀಯಾಗೆ ಮಾಡಿಕೊಡ್ತಿದ್ವಿ.
ಅದು
ಸೊ ಅಂತ ಹೆದರುವಂಥದ್ದು ಏನೂ ಅವಶ್ಯಕತೆ ಇಲ್ಲ, ನೀವು ದುಡ್ಡಿನ ಬಗ್ಗೆನೂ ವಿಚಾರ ಮಾಡೋ ಅವಶ್ಯಕತೆ ಇಲ್ಲ.
ನಾವು ನಿಮ್ಮ ಸಲುವಾಗಿ ಅಂದರೆ ಹೃದಯ ಅಟ್ಯಾಕ್ ಇದ್ದವರಿಗೂ ಸಹಿತ ನಾವು ಆ್ಯಂಜಿಯೋಪ್ಲಾಸ್ಟಿ ಅಂತ ಏನೇನು ಚಾರ್ಜ್ ಮಾಡ್ತೀವಲ್ಲ, ಅದೆಲ್ಲ ಬಿ ಪಿ ಎಲ್ಲಿ ಆಯುಷ್ಮಾನ್ ಕಾರ್ಡಲ್ಲಿ ಎಲ್ಲರಿಗೆ ಫ್ರೀ ಆಗುತ್ತೆ. ಸೊ ಅಷ್ಟು ಪೂರ್ ಇದ್ದವರಿಗೆ ಎಲ್ಲರಿಗೆ ಯಾರೂ ಹೆದರುವಂಥ ಅವಶ್ಯಕತೆ ಇಲ್ಲ, ಟ್ರೀಟ್ಮೆಂಟ್ ಎಲ್ಲರೂ ತೊಗೊಳ್ಬೋದು. ಸೊ ಹಾಗೆ.
ಆನಂತರ ಈ ಥ್ರೆಡ್ಮಿಲ್ ಟೆಸ್ಟ್ ಆಗಲಿ, ಇ ಸಿ ಜಿ, ಆನಂತರ ಬ್ಲಡ್ ಟೆಸ್ಟು, ಆಮೇಲೆ ಎಕೋ, ಇವೆಲ್ಲ ಸೇರಿ ಎಷ್ಟು ಖರ್ಚಾಗ್ತದೆ ಸರ್? ಅದನ್ನು ಸ್ವಲ್ಪ ವೀಕ್ಷಕರಿಗೆ ಹೇಳ್ರಿ, ಯಾಕಂದರೆ ರೆಗ್ಯುಲರ್ ಆಗಿ ಇದನ್ನು ಚೆಕ್ ಮಾಡ್ಕೊಳ್ತಾ ಇರಲಿ ಕೆಲವರು.
ಹ್ಞೂ ಸೊ you ಹ್ಞೂ ಹ್ಞೂ ಹೌದು, E C G E C G ಸದ್ಯಕ್ಕೆ ಒಂದು ನಾಲ್ಕುನೂರಿಂದ ಐದುನೂರು ರೂಪಾಯಿ ಆಗುತ್ತೆ. ಆ್ಯಂಡ್ ಟ್ರೆಡ್ಮಿಲ್ ಟೆಸ್ಟು ಎರಡು ಸಾವಿರ ಆ್ಯಂಡ್ ಎಕೋ ಒಂದು ಒಂದೂವರೆ ಸಾವಿರ ಆಗುತ್ತೆ. ಸೊ ಇದೆಲ್ಲ ಸೇರಿ ಎಲ್ಲರಿಗೆ ನಾವು ಟ್ರೆಡ್ಮಿಲ್ ಮಾಡಿಸಲ್ಲ. First of all E C G echo usually ಮಾಡಿಸ್ತೀವಿ. ಯಾರಿಗೆ ಹೈ ರಿಸ್ಕ್ ಇರುತ್ತೆ, ಯಾರಿಗೆ ಕಂಪ್ಲೇಂಟ್ಸ್ ಇದೆ, ಅದು ಅದೇ ರೀತಿ ಹಾರ್ಟಿನ ರಿಲೇಟೆಡ್ ಕಂಪ್ಲೇಂಟ್ಸ್ ಇದೆ, ಮತ್ತು ಫ್ಯಾಮ್ಲಿಯಲ್ಲಿ ಯಾರಿಗಾದರೂ ಅಪ್ಪ ಅಮ್ಮಗೆ ಯಾರಿಗಾದರೂ ಹಾರ್ಟಿನ ಪ್ರಾಬ್ಲಮ್ ಇದೆ ಅಂಥವ್ರಿಗೆ ಮಾತ್ರ T M T. So T M T ಎಲ್ಲರಿಗೂ ಮಾಡಿಸಲ್ಲ ನಾವು. ಸೊ ಯಾರಿಗೆ ರಿಸ್ಕ್ ಇದೆ, ಹೈ ರಿಸ್ಕ್ ಅಂತ ನಾವು usually intermediate risk, high risk ಮೇಲೆ ನಾವು ಡಿಸೈಡ್ ಮಾಡ್ತೀವಿ. ಹೈ ರಿಸ್ಕ್ ಇದ್ದವರಿಗೆ ಟಿ ಎಮ್ ಟಿ ಇಲ್ಲಾಂದರೆ ಸಿ ಟಿ ಸ್ಕ್ಯಾನ್ ಮಾಡಿಸ್ತೀವಿ. ರಿಸ್ಕ್ ಇಂಟರ್ಮೀಡಿಯೇಟ್ ರಿಸ್ಕ್ ಇದ್ದವರಿಗೆ ಅಂದರೆ ಯಾರಿಗೆ ಅಷ್ಟು ಇಲ್ಲ ಅಂದರೆ ಏನು ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ, ಇದು ಇಲ್ಲ ಅಂದರೆ ಅಂಥವ್ರಿಗೆ ನಾವು ಟಿ ಎಮ್ ಟಿನೂ ಮಾಡಿಸಲ್ಲ. So only E C G ಹಾಕಿದ್ರೆ ಸಾಕು.
ಎಕೋ ಇದ್ರೆ ಸಾಕು ಸರ್.
ಹಾಂ ಸಾಕು.
ಒಂದು ಸಲ ಟೆಸ್ಟ್ ಮಾಡಿದ್ರೆ ಒಂದು ವರ್ಷ ತನಕ ಏನು ಮಾಡಬೇಕಂತಿಲ್ಲ ಸರ್?
ಹಾಂ, ಒಂದು ಸಲ ಟಿ ಎಮ್ ಟಿ ಮಾಡಿದ್ರೆ ಒಂದು ವರ್ಷ ತನಕ ಏನು ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಇಲ್ಲ ಅಂದರೆ ರೆಗ್ಯುಲರ್ಲಿ ಒಂದು ಇಯರ್ಲಿ ಒಂದು ಸಲ ಮಾಡಿಸ್ಬೇಕಾಗ್ತದೆ. Forty years above diabetic hypertension ಯಾರು ಬಿ ಪಿ ಶುಗರ್ ಇದ್ದವರಿಗೆ ಇಯರ್ಲಿ ಒನ್ಸ್ ಅಂತೂ ಇ ಸಿ ಜಿ ಎಕೋ ಅಂತೂ ಮಾಡಿಸ್ಲೇಬೇಕು. ಯಾವಾಗಾದ್ರು ಒಂದು ಸಲ ಟಿ ಎಮ್ ಟಿ ಲೈಫ್ ಟೈಮಲ್ಲಿ ಒಂದು ಸಲ ಟಿ ಎಮ್ ಟಿ ಮಾಡಿಸಿದ್ರೆ ಒಳ್ಳೆಯದು.
ಸ್ಟಂಟ್ ಹಾಕಿರ್ತಾರೆ, ಆಪ್ರೇಷನ್ ಆಗಿರ್ತದೆ, ಅವ್ರು ಮೊದಲಂಗೆ ಕೆಲಸ ಮಾಡ್ಬೋದಾ?
ಹ್ಞೂ ಹ್ಞೂ ಹಾಂ, ಸೊ ನಾವು ಹಾರ್ಟಿನ ಟ್ರೀಟ್ಮೆಂಟ್ ನಾವು ನಮ್ಮದು ಎಸ್ಪೆಷಲಿ ನಾವು ಮಾಡುವಂಥ ಸ್ಟೆಂಟ್ ಮಾಡ್ತೀವಲ್ಲ ಆ್ಯಂಜಿಯೋಪ್ಲಾಸ್ಟಿ, ನಾವು ಎರಡು ದಿನದಲ್ಲೇ ನಾವು ಪೇಷಂಟ್ ಡಿಸ್ಚಾರ್ಜ್ ಆಗಿ ಮನೆ ಹೋಗ್ತಾರೆ. ಸೊ ಅವರು ನಾರ್ಮಲಾಗೇ ಇರ್ತಾರೆ. ಸೊ ನೀವು ನಾರ್ಮಲಾಗಿ ರುಟೀನ್ ವರ್ಕ್ ಮಾಡ್ಬೋದು. ಅದು ಆ್ಯಂಜಿಯೋಪ್ಲಾಸ್ಟಿ ಆಗಿ ಈವನ್ ಹಾರ್ಟ್ ಅಟ್ಯಾಕ್ ಆಗಿ ಆ್ಯಂಜಿಯೋಪ್ಲಾಸ್ಟಿ ಆದವರು ಸಹಿತ ಅವ್ರ ರುಟೀನ್ ಹೇಗೆ ಮುಂಚೆ ನಡೆಸಿದ್ರು ಅಂತ ಕೆಲಸ ಅದೇ ರೀತಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಓನ್ಲಿ ಥಿಂಗ್ ಇಸ್ ಭಾರ ಸ್ವಲ್ಪ ಹೆವಿ ಲಿಫ್ಟಿಂಗ್ ಎಲ್ಲ ಮಾಡಲಿಕ್ಕಿಲ್ಲ.
ಭಾರದ ಕೆಲಸ.
ಆ್ಯಂಡ್ ಡಯಟು ಮತ್ತು ಟ್ಯಾಬ್ಲೆಟ್ಸು ರೆಗ್ಯುಲರಾಗಿ ತೊಗೊಳ್ಬೇಕು, ಮತ್ತು ರೆಗ್ಯುಲರಾಗಿ ನೀವು ವಾಕೆಲ್ಲ ಮಾಡ್ತಾ ಇರಬೇಕು. ಸೊ ಒಂದು ಅದು ಹೇಳಿದಲ್ಲ, ಸೊ ಆ ರೀತಿ ರೆಗ್ಯುಲರಾಗಿ ವಾಕ್ ಮಾಡ್ತಾ ಇರಬೇಕು. ಇಷ್ಟು ನೀವು ಕೇರ್ ತೊಗೊಂಡ್ರೆ ನಿಮ್ಮದು ರುಟೀನ್ ಕೆಲಸ ಏನು ಮಾಡ್ತೀರೋ ಅದೆಲ್ಲ ಮಾಡ್ಬೋದು. ಸೊ ಅಂಥದ್ದೇನಿಲ್ಲ, ಬಟ್ ಡಯಟಲ್ಲಿ ನೋಡ್ಕೊಳ್ಬೇಕು, ಟ್ಯಾಬ್ಲೆಟ್ ಯಾವುದು ಸ್ಕಿಪ್ ಮಾಡಲಿಕ್ಕಿಲ್ಲ, ಟ್ಯಾಬ್ಲೆಟ್ ಯಾವುದು ಬಿಡಲಿಕ್ಕಿಲ್ಲ ಹಾಗೆ.
ಸರ್, ಯಾವುದು ಫುಡ್ ಒಳ್ಳೆಯದು ಹಾರ್ಟಿಗೆ?
ಸೊ ಹಾರ್ಟಿಗೆ ಒಳ್ಳೆಯದಂದರೆ ನೀವು ಬೇಸಿಕಲಿ ವೆಜಿಟೇರಿಯನ್ ಅಂದರೆ ಎಲ್ಲಕ್ಕಿಂತ ಒಳ್ಳೆಯದು.
ಹ್ಞೂ
ನೀವು ಹಸಿರು ತರಕಾರಿ ಅದು ಎಲ್ಲ ಹಸಿರು ತರಕಾರಿ ಆಯಿತು ಅಥವಾ ಹಾಂ ಕಾಳುಗಳು ಮತ್ತು ಅದೆಲ್ಲ ಸೊ ಒಳ್ಳೆಯದೇ.
ಕಾಳುಗಳು.
ಸೊ ಬೇಸಿಕಲಿ ನೀವು ಯಾವುದು ಸ್ಪೆಸಿಫಿಕ್ಲಿ ಊಟಕ್ಕೆ ಯಾವುದು ಸ್ಪೆಸಿಫಿಕ್ ಆಗಿ ಅಂತ ಯಾವುದೂ ಇಲ್ಲ.
ಹ್ಞೂ
ಯಾವುದು ಒಳ್ಳೇದಂದರೆ ಹಸಿರು ತರಕಾರಿ ಊಟ ಒಳ್ಳೆಯದು, ಮತ್ತು ಬೇಳೆ ಕಾಳು ಪಲ್ಯ ಅದೆಲ್ಲ ಒಳ್ಳೆಯದು. ಆ್ಯಂಡ್ ಜೋಳದ ರೊಟ್ಟಿ.
ನಮ್ಮ ಹಿಂದೆ ಹಿಂದಿನವರು ಮಾಡ್ತಿದ್ರಲ್ಲ ಆ ರೀತಿ.
ಹಾಂ ಹಾಂ ಸೊ ಬಟ್ ಮೈದಾ ಐಟಮ್ಮು ಅದೆಲ್ಲ ಒಳ್ಳೆಯದಲ್ಲ. ಮೈದಾ is item, bakery food ಒಳ್ಳೆಯದಲ್ಲ.
Bakery food. ಹಾಂ.
ಸೊ ಮೈದಾ ಐಟಮು, ಮೈದಾದ ಪರಾಠ, ಮೈದಾದು ಪುರಿ, ಬಜ್ಜಿ ಇದೆಲ್ಲ ಒಳ್ಳೆಯದಲ್ಲ. ಸೊ ಈವನ್ ನಾನ್ ವೆಜಿಟೇರಿಯನ್ ಸಹಿತ ಫಿಶ್ ಒಳ್ಳೆಯದು, ಚಿಕನ್ನು ಮಟನ್ ಒಳ್ಳೆಯದಲ್ಲ.
ಹ್ಞೂ ಹ್ಞೂ ಒಳ್ಳೆಯದಲ್ಲ.
ಸೊ ಫಿಶನ್ನು ತಿನ್ಬೋದು. ಫಿಶ್ ಇನ್ಫ್ಯಾಕ್ಟ್ ನಾವು ಹೇಳ್ತೀವಿ ಹಾರ್ಟಿನ ಪೇಷಂಟ್ ಇದ್ದವರಿಗೆ ಮೀನು ತಿನ್ನಿರಿ, ಒಳ್ಳೆಯದದು.
ಹ್ಞೂ ಹ್ಞೂ
ಮೀನಲ್ಲಿ ಜಾಸ್ತಿ ಕೊಲೆಸ್ಟ್ರಾಲ್ ಇಲ್ಲ, ಆ್ಯಂಡ್ ಕೊಲೆಸ್ಟ್ರಾಲ್ ಇದ್ದರೂ ಸಹಿತ ಅದು ಒಳ್ಳೆ ಹೆಲ್ತ್ ಹೆಲ್ತಿಗೆ ಒಳ್ಳೆಯದು.
ಹೌದು, ಒಮೆಗಾ ತ್ರೀನೂ ಇರ್ತದೆ.
ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅಂತ ಇರುತ್ತೆ. ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ನಿಮ್ಮದು ಹಾರ್ಟಿಗೆ ಪ್ರೊಟೆಕ್ಷನ್ ಕೊಡುತ್ತೆ.
ಹ್ಞೂ
ಸೊ ಅದು ಫಿಶಲ್ಲಿ ಸಿಗುತ್ತೆ, ಫಿಶ್ ಆಯಿಲ್ ಅಂತ ಹೇಳ್ತೀವಿ, ಫಿಶಲ್ಲಿ ಸಿಗುತ್ತೆ.
ಹ್ಞೂ
ಸೊ ಫಿಶ್ ಒಳ್ಳೇದು ಆ್ಯಕ್ಚುಲಿ ಹಾರ್ಟಿಗೆ.
ಹ್ಞೂ
ಮತ್ತು ಎಗ್ಗು ಎಗ್ಗು ತಿನ್ಬೋದು, ಬಟ್ ಎಲ್ಲೋ ತಿನ್ನಲಿಕ್ಕಿಲ್ಲ, only white.
ಎಗ್ ತಿನ್ಬೋದು.
So egg white ಮಾತ್ರ.
ಹಾಂ,
ಸೊ ಇದೆಲ್ಲ ಒಳ್ಳೆಯದು. ಸೊ ಕೊಲೆಸ್ಟ್ರಾಲ್ ಸ್ವೀಟ್ ಇರುವಂಥದ್ದೆಲ್ಲ ಅವಾಯ್ಡ್ ಮಾಡಬೇಕು ಕಂಪ್ಲೀಟ್ಲಿ.
ಅಂದರೆ ಹಾಲಿನ ಹಾಲಿನ ಪ್ರಾಡಕ್ಟು ಇದು ಮಾಡ್ಬೇಕು ಸರ್.
ಹಾಲು ಪ್ರಾಡಕ್ಟ್ ಅಂದರೆ ಘೀ ಇಲ್ಲ, ಬಟರ್ ಇಲ್ಲ, ಬಟ್ ಮೊಸರು, ಮಜ್ಜಿಗೆ, ಹಾಲು ಓಕೆ, ತೊಂದರೆ ಇಲ್ಲ.
ಹಾಂ. ಹ್ಞೂ
ಹ್ಞೂ
ಓಕೆ, ಅದ್ರನ್ನ ಸ್ವೀಟ್ ಮಾಡಿರ್ತಾರೆ ಹಾಲಿನ ಪ್ರಾಡಕ್ಟ್ನಿಂದನೇ, ಅದು ಭಾಳಷ್ಟು ಸ್ವೀಟ್ ಅವಾಯ್ಡ್ ಮಾಡಬೇಕು.
ಇಲ್ಲ, ಅದು ಇಲ್ಲ, ಸ್ವೀಟೆಲ್ಲ ಇಲ್ಲ, ಸ್ವೀಟೆಲ್ಲ ಇಲ್ಲ ಇಲ್ಲ ಸ್ವೀಟ್ ಅವಾಯ್ಡ್ ಮಾಡಲೇಬೇಕು. ನೀವು ಡಯಾಬಿಟಿಕ್ ಇದ್ದೀರಾ, ಶುಗರ್ ಇದೆ ಇಲ್ಲ, ಆದರೂ ಸ್ವೀಟ್ ಅವಾಯ್ಡ್ ಮಾಡಬೇಕು.
ಅವಾಯ್ಡ್ ಮುಖ್ಯವಾಗಿ ನಮ್ಮ ಲೈಫ್ ಸ್ಟೈಲ್ ಚಲೋ ಇರಬೇಕು ನೀವು ಹೇಳ್ತೀರಿ, ಅದರಿಂದ ನಾವೆಲ್ಲವನ್ನು ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀವಿ.
ಚಲೋ ಇರಬೇಕು, ಲೈಫ್ ಸ್ಟೈಲೇ ಮೇನ್. ಎಲ್ಲದನ್ನು ಅವಾಯ್ಡ್ ಮಾಡ್ಬೋದು. And heart is a preventable disease.
ಹಾಂ sir.
So heart is a preventable disease and is a treatable disease. So ಅದನ್ನು ಪ್ರಿವೆಂಟು ಮಾಡ್ಬೋದು, ಅದನ್ನು ಟ್ರೀಟು ಮಾಡ್ಬೋದು. ಸೊ ಡಿಲೇ ಮಾಡಬಾರ್ದು ಹಾರ್ಟಿನ ರಿಲೇಟೆಡ್.
ಹ್ಞೂ
ಸೊ ಯಾಕೆ ತೊಂದರೆ ಆಗ್ತಿರೋದು ಅಂದರೆ ಡಿಲೇ ಆಗೋದ್ರಿಂದ.
ಹ್ಞೂ
ಸೊ ನೀವು ಇಗ್ನೋರ್ ಮಾಡ್ತೀರಾ, ಸೊ ಹೀಗೆ ಹಾಗೆ ಅಂತ ಹೇಳಿ ಇಗ್ನೋರ್ ಮಾಡಿ, ಇಲ್ಲ ತೊಂದರೆ ಇಲ್ಲ, ಅದು ಆಗಿದೆ, ಕೈ ನೋವು ಬರ್ತದೆ, ಏನು ತೊಂದರೆ ಇಲ್ಲ, ಆ್ಯಸಿಡಿಟಿ ಅಂತ ಹೇಳ್ಕೊಂಡು ಇಗ್ನೋರ್ ಮಾಡಿಬಿಡ್ತಾರೆ.
ಭಾಳ ಮುಖ್ಯವಾಗಿ ಅಸಿಡಿಟಿ ಅಂದ್ಕೊಂಡು.
ಸೊ ರೀಸನ್ ನಿಮಗೆ ಹಾರ್ಟ್ ಸೀರಿಯಸ್ ಆಗಿ ಬರ್ಲಿಕ್ಕೆ ಕಾರಣನೇ ಅದು. ಟೈಮ್ is a muscle ಅಂತ ಹೇಳ್ತೀವಿ. ಬೇಸಿಕ್ಲಿ ಟೈಮ್ is muscle ಅಂದರೆ ನಾವು ಎವ್ರಿ ಟೈಮ್ ಎವ್ರಿ ಸೆಕೆಂಡ್ ನಮಗೆ ಹಾರ್ಟಿಗೆ ಮ್ಯಾಟ್ರ್ ಆಗುತ್ತೆ.
ಹ್ಞೂ
ಸೊ ನೀವು ಎವ್ರಿ ಸೆಕೆಂಡ್ ನೀವೇನು ಎಷ್ಟು ಬೇಗ ನೀವು ಆ್ಯಂಜಿಯೋಪ್ಲಾಸ್ಟಿ ಮಾಡಿ ಅದನ್ನು ಹೃದಯಕ್ಕೆ ರಕ್ತ ಸಿಗುವ ಥರ ಮಾಡ್ತಿರಲ್ಲ, ನಿಮ್ದು ಹಾರ್ಟ್ ಅಷ್ಟು ಒಳ್ಳೆಯ ಆಗುತ್ತೆ. ಡಿಲೇ ಮಾಡಿ ಎರಡು ದಿನ ನಂತರ ಬ್ಲಾಕ್ ಇದ್ದು ಎರಡು ದಿನ ನಂತರ ಬಂದಷ್ಟೊಳಗೆ ಪೇಷಂಟ್ ಸೀರಿಯಸ್ ಆಗಿ ಏನು ಬೇಕಾದ್ರೂ ಆಗ್ಬೋದು. ಆ ಟೈಮಿಗೆ ನೀವು ಬ್ಲಾಕನ್ನು ಓಪನ್ ಮಾಡಿದ್ರು ಸಹಿತ ಪೇಷಂಟ್ ಸೀರಿಯಸ್ ಇರ್ಬೋದು.
ಹ್ಞೂ
ಸೊ ಅದಕ್ಕೆ ನಾವು ಟೈಮ್ is a muscle ಅಂತ ನಾವು ಹೇಳ್ತೀವಿ. ವಿದಿನ್ ಹಾರ್ಟ್ ಅಟ್ಯಾಕ್ ಆಗಿ ವಿದಿನ್ ಒನ್ ಅವರಲ್ಲಿ ನೀವು ಬಂದು ರೀಚ್ ಆದರೆ ನೀವು ಕಂಪ್ಲೀಟ್ಲಿ ಸೇವ್ ಮಾಡ್ಬೋದು. ಸೊ ನೀವು ಡಿ ಇಗ್ನೋರ್ ಮಾಡಿ ಡಿಲೇ ಮಾಡಿ ಒಂದಿನ ಎರಡು ದಿನ ಬಿಟ್ಟರು ಬಿಟ್ಟು ಬರೋದ್ರೊಳಗೆ ಆ ಟೈಮಿಗೆ ಪೇಷಂಟ್ ಸೀರಿಯಸ್ ಆಗ್ಬೋದು. ಸೊ ಅದಕ್ಕೆ ಹೇಳೋದು, ಸೊ ಆದಷ್ಟು ಬೇಗ ಏನೂ ಸಿಮ್ಟಮ್ಸನ್ನು ಇಗ್ನೋರ್ ಮಾಡ್ಲಿಕ್ಕೆ ಹೋಗಬೇಡಿ. ಈವನ್ ಗ್ಯಾಸ್ಟ್ರಿಕ್ ಅಂತಿದ್ರೂ ಸಹಿತ ಒಂದು ಸಲ ನಿಯರೆಸ್ಟ್ ಇ ಸಿ ಜಿ ಆದರೂ ಮಿನಿಮಮ್ ಇ ಸಿ ಜಿ ಆದರೂ ಮಾಡಿ ನೋಡ್ಕೊಳ್ಬೋದು. ಸೊ ಅದನ್ನು ಸಹಿತ ಯಾವತ್ತೂ ಇಗ್ನೋರ್ ಮಾಡ್ಲಿಕ್ಕೆ ಹೋಗಬೇಡಿ.
ನಮ್ಮ ಚಿಕ್ಕಪ್ಪ ಒಬ್ಬರು ಇದ್ದರು, ಅವ್ರಿಗೆ ಹಾರ್ಟು ಆಪ್ರೇಷನ್ ಆಗಿತ್ತು.
ಹ್ಞೂ ಹ್ಞೂ
ಆನಂತರ ಅವರು ಡಾಕ್ಟ್ರ್ ಹತ್ರ ಹೋದಾಗ ಮತ್ತೊಂದು ಸಲ ಅದನ್ನು ಆಪ್ರೇಷನ್ ಮಾಡಬೇಕಂತ ಹೇಳಿದರು, ಇಗ್ನೋರ್ ಮಾಡಿದ್ರು ಸರ್.
ಹ್ಞೂ
ಅದಂತರ ಟೆನ್ ಇಯರ್ಸ್ ನಂತರ ಮೊನ್ನೆ ಒಂದು ಲಾಸ್ಟ್ ಇಯರ್ ಸರ್ ಹೋಗಿ ಅಡ್ಮಿಟ್ ಆದರು ಸರ್.
ಹ್ಞೂ
ಅಡ್ಮಿಟ್ ಆದಾಗ ಅವರಿಗೆ ಡಾಕ್ಟ್ರ್ ಹೇಳಿದ್ರು, ಬದುಕ್ಬೋದು ಬದುಕದೇನೂ ಇರ್ಬೋದು ಅಂತ ಹೇಳಿದ್ರು.
ಹ್ಞೂ
ಆಪ್ರೇಷನ್ ಮಾಡಿದ್ರು ಸರ್, ಸಕ್ಸಸ್ ಆಯಿತು, ಆದರೆ ಡೆತ್ ಆಗಿಬಿಟ್ರು ಸರ್.
ಹ್ಞೂ ಹ್ಞೂ ಸೊ ಅದೇ ಏನಂದರೆ ತುಂಬ ಡಿಲೇ ಆಗೋದ್ರಿಂದ ಸಹಿತ, ಡಿಲೇ ಆದ ನಂತರ ಹಾರ್ಟ್ ವೀಕ್ ಆಗಲಿ ಶುರು ಆಗುತ್ತೆ. ಸೊ ಹಾರ್ಟ್ ವೀಕ್ ಆದ ನಂತರ ಹಾರ್ಟಿನ ಒಂದು ಒಂದು ಭಾಗ ಹಾರ್ಟು ಅದು ರಕ್ತ ಕಟ್ಟಾಗೋದ್ರಿಂದ ಅಲ್ಲಿ ಆ ಏರಿಯಾ ನೆಕ್ರೋಸಿಸ್ ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ಆ ಏರಿಯಾ ಭಾಗ ಫುಲ್ಲಿ ಡೆತ್ ಆಗ್ಬಿಟ್ಟಿರ್ತದೆ ಆ ಏರಿಯಾ ಒಂದು ಭಾಗ. ನಾವು ಈವನ್ ಆ್ಯಂಜಿಯೋಪ್ಲಾಸ್ಟಿ ಮಾಡೋಣ ಅಂತ ಸಹಿತ ತುಂಬ ಡಿಲೇ ಆಗಿ ನಾವು ಆ್ಯಂಜಿಯೋಪ್ಲಾಸ್ಟಿ ಮಾಡ್ತೀವಿ, ಓಪನ್ ಮಾಡ್ತೀವಿ ಅಂದರೆ ಆ ಟೈಮಿಗೆ ಹೃದಯದಲ್ಲಿ ಕೆಲವೊಬ್ಬರಿಗೆ ಸ್ಪೀಡ್ ಅಂದರೆ ಅಬ್ ಅರಿದ್ಮಿಯಾ ಅಂತ ಹೇಳ್ತೀವಿ. ಸೊ ಸ್ಪೀಡ್ ಅಬ್ನಾರ್ಮಲಿಟಿ ಆಗ್ಬೋದು. ಹೃದಯ ಸ್ಪೀಡು ನೂರ ಎಂಬತ್ತು ಎರಡು ನೂರು ಹಿಂಗೆಲ್ಲ ಸ್ಪೀಡ್ ಹೋಗಿ ಸಡನ್ನಾಗಿ ಡೆತ್ತು ಆಗ್ಬೋದು ಆಪ್ರೇಷನ್ ಮಾಡಿದ ನಂತರನೂ ಅಥವಾ ಮಾಡೋ ಟೈಮಿಗೆ.
ಆಪ್ರೇಷನ್ ಮಾಡಬೇಕಾದ್ರೆ ಮಾಡಿ
ಸೊ ಅದಕ್ಕೆ ಹೇಳೋದು, ಡಿಲೇ ಆಗಿ ನಾವು ಓಪನ್ ಮಾಡಿ ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ರು ಸಹಿತ first twenty four hours to forty eight hours risk ಇದ್ದೇ ಇರುತ್ತೆ. ಈವನ್ ಯಾಕಂದರೆ ಹೃದಯದ ಅಬ್ನಾರ್ಮಲಿಟೀಸ್ ಜಾಸ್ತಿ ಆಗುತ್ತೆ, ಅಂದರೆ ಹೃದಯದ ಅರಿದ್ಮಿಯಾ ಅಂತ ಹೇಳ್ತೀವಿ, ಅರಿದ್ಮಿಯಾಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಡಿಲೇ ಮಾಡಬಾರ್ದು. ಡಿಲೇ ಮಾಡೋಕ್ಕಿಂತ ಮುಂಚೆ ನೀವು ಒಂದಿನ ಒಳಗಡೆ ಎಲ್ಲ ಹಾರ್ಟ್ ಅಟ್ಯಾಕಿಂದ ಆಗಿ within twelve hours within twelve hours ಒಳಗೆ ನೀವು ಬಂದು ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ಯೂಶ್ವಲಿ ಆಗಲ್ಲ ಎಲ್ಲರೂ.
ಸರ್, ಕೆಲವ್ರಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿರ್ತದೆ, ಆದ್ರೆ ಗೊತ್ತೇ ಆಗೋದಿಲ್ಲ ಅವನಿಗೆ.
ಹ್ಞೂ ಹ್ಞೂ ಸೊ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಅಂತ ಎಲ್ಲ ಎಲ್ಲ ಹಾರ್ಟ್ ಅಟ್ಯಾಕ್ ಸೀರಿಯಸ್ಸೇ
ಅವನು ಹೆಂಗೆ ತಿಳ್ಕೊಳ್ಬೇಕು? ಹೆಂಗೆ ಗೊತ್ತಾಗ್ತದೆ ಸರ್ ಹಾರ್ಟ್ ಅಟ್ಯಾಕ್ ಆಗಿದೆ ತನಗೆ ಅಂದ್ಕೊಂಡು?
ಅದೇ ಅಲ್ಲ. ಸೊ ಬೇಸಿಕ್ಲಿ ನೀವು ನಿಮಗೆ
ಅಲ್ಲ, ಹಾಸ್ಪಿಟ್ಲಿಗೆ ಹೋಗೋದಿಲ್ಲ ಅವನು, ಆದರೂ ಒಂದು ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗಿರ್ತದೆ, ಅದನ್ನು ಹೇಗೆ ತಿಳ್ಕೊಳ್ಬೇಕು? ಅದು ನಾರ್ಮಲ್ ಆಗಿರ್ತಾನೆ ಆಮೇಲೆ.
ಅದು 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 ಗೊತ್ತಾಗಲ್ಲ. ಅದು ನೀವು ಡಾಕ್ಟ್ರಿಗೆ ತೋರಿಸ್ಬೇಕಾಗ್ತದೆ. ಒಂದು ಸಲ ಡಾಕ್ಟ್ರಿಗೆ ತೋರಿಸ್ಬೇಕು.
ಡಾಕ್ಟ್ರಿಗೆ ತೋರಿಸ್ಬೇಕು.
ಯಾವುದು ಮೈಲ್ಡ್ ಸೀರ್ ಮೇಜರ್ ಹಾರ್ಟ್ ಅಟ್ಯಾಕ್ ಅಂತಲ್ಲ, heart attack is always major.
ಹಾಂ ಹ್ಞೂ ಹಾಂ ಹಾಂ
Heart attack ಏನೇ ಇದ್ದರೂ ಸಹಿತ ಸೀರಿಯಸ್ ಅದು.
ಸೀರಿಯಸ್.
ಮೈಲ್ಡ್ ಹಾರ್ಟ್ ಅಟ್ಯಾಕ್ ಅಂತ ಯಾವುದೂ ಇಲ್ಲ ಇಲ್ಲ ಟರ್ಮಿನಾಲಜಿ.
ಹಾಂ, ಅದೇ ಆಡು ಭಾಷೆ ಜನ ಮಾತಾಡ್ತಾ ಇರ್ತಾರೆ.
ಮೈಲ್ಡ್ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ, ಬಟ್ ಎಲ್ಲ ಸೀರಿಯಸ್ಸೇ.
ಹಾಂ ಹಾಂ
ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ ಸೀರಿಯಸ್ಸೇ. ವಿದಿನ್ ನೋ ಮ್ಯಾಟ್ರ್ ನೀವು ಅದನ್ನು ಬೇಗ ಅದನ್ನು ಡಾಕ್ಟರ್ಸ್ ತೋರಿಸಿ, E C G minimum E C G ಮಾಡಿಸಿ, ಇ ಸಿ ಜಿ ಮಾಡಿ, ಇ ಸಿ ಜಿಯಲ್ಲಿ ಹಾರ್ಟ್ ಅಟ್ಯಾಕ್ ಗೊತ್ತಾಗಿರ್ತದೆ, ಆ ಟೈಮಿಗೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ತೊಗೊಳ್ಬೋದು.
ಸರ್, ಎಷ್ಟು ಹಾರ್ಟ್ ಅಟ್ಯಾಕ್ ಆದ ನಂತರ ಮನುಷ್ಯ ಸಾಯ್ಬೋದು? ಫಸ್ಟ್ ಹಾರ್ಟ್ ಅಟ್ಯಾಕೆ ಸರ್ ಹಾರ್ಟ್ ಅಟ್ಯಾಕಿಗೆ ಸಾಯ್ಬೋದಾ? ಸೆಕೆಂಡ್ ಒನ್, ಥರ್ಡ್ ಒನ್ ಹೆಂಗಿರ್ತದೆ, ಹಂಗೇನಾರು ಉಂಟಾ?
ಹಾಗೆ ಹಾಗೆ ಯಾವುದೂ ರೀತಿಲ್ಲ.
ಹಾಂ
ನೀವು ಫಸ್ಟ್ ಹಾರ್ಟ್ ಅಟ್ಯಾಕೆ ತುಂಬ ಸೀರಿಯಸ್ ಹಾರ್ಟ್ ಅಟ್ಯಾಕ್ ಆಯ್ತು ಅಂದ್ರೆ ಫಸ್ಟ್ ಟೈಮಲ್ಲೇ ಡೆತ್ ಆಗ್ಬೋದು.
ಹ್ಞೂ
ನಿಮ್ಮದು ಮೇನು ಮೂರು ರಕ್ತನಾಳ ಇರುತ್ತೆ ಹೃದಯಕ್ಕೆ ಸಪ್ಲೈ ಮಾಡುವಂಥದ್ದು, ಮೇನ್ ಮೂರು ರಕ್ತನಾಳ.
ಹ್ಞೂ
ಅದರಲ್ಲಿ ಮೇಜರ್ ರಕ್ತನಾಳಕ್ಕೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಆಯಿತು ಅಂತ ತಗೊಳ್ಳಿ.
ಹ್ಞೂ
ಸೊ ಆ ಟೈಮಿಗೆ ಮೇಜರ್ ಅಟ್ಯಾಕ್ ಅದು ಆಲ್ಮೋಸ್ಟ್ ಇಮಿಡಿಯೇಟ್ಲಿ ಡೆತ್ತು ಆಗ್ಬೋದು. ಅಟ್ಲೀಸ್ಟ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಬ್ಲಾಕ್ ಇತ್ತು ಅಂತ ತಗೊಳ್ಳಿ.
ಹ್ಞೂ
ಸೊ ಅಂಥ ಪೇಷಂಟ್ಸು ಸ್ವಲ್ಪ ಎದೆನೋವು ಇರುತ್ತೆ, ಹಾರ್ಟ್ ಅಟ್ಯಾಕು ಆಗಿರುತ್ತೆ, ಬಟ್ ಒಂದು ದಿನ ಎರಡು ದಿನ ತನಕ ಬದುಕಬೋದು.
ಹ್ಞೂ ಹ್ಞೂ
ಸೊ ಎಲ್ಲ ಡಿಪೆಂಡ್ ಆಗುತ್ತೆ ನಿಮ್ಮದು ಆ ಟೈಮಿಗೆ, ಆ್ಯಂಡ್ ಎಷ್ಟು ದಿನ ನೀವು ಡಿಲೇ ಮಾಡ್ತಾಯಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಅಂತ ಡಿಲೇ ಮಾಡಬಾರ್ದು, ತಕ್ಷಣ ಡಾಕ್ಟ್ರನ್ನ ತೋರಿಸ್ಬೇಕಂತ ಹೇಳಿದ್ರಿ ಸರ್.
ಡಿಲೇ ಮಾಡಬಾರ್ದು. ಹ್ಞೂ ಹೌದು.
ಇದುವರೆಗೂ ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳು ಹಾಗೆ ತೆಗೆದುಕೊಳ್ಳಬೇಕಾದ ಮುಖ್ಯ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ಹೇಳಿದಂಥ S D M Narayan heart ಸೆಂಟರ್ನ ಹೃದಯ ರೋಗ ತಜ್ಞರಾದಂಥ ಡಾಕ್ಟರ್ ಮುರಳೀಧರ್ ನಾಯ್ಕರವರಿಗೆ ನಮ್ಮ ಚಾನಲ್ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you sir, thank you very much. ನಿಮ್ಮ ಈ ಮಾಹಿತಿಯಿಂದ ಅನೇಕ ಜನರು ಎಚ್ಚೆತ್ತುಕೊಳ್ಬೇಕು, ಜೊತೆಗೆ ಅವರ ಲೈಫನ್ನು, ಅವರ ಕುಟುಂಬದ ಒಂದು ಜೀವವನ್ನು ಕಾಪಾಡಬೇಕಂತ ಇಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಸರ್. Thank you sir.
ಎಲ್ಲರಿಗೂ ನಮಸ್ಕಾರ.